ಎಲ್ಲರಿಗೂ ನನ್ನ ಹೃತ್ಪೂರ್ವಕ ನಮನಗಳು. ಇಂದು ನಾನು ನಮ್ಮ ದೇಶದ ಅತ್ಯಂತ ಮಹತ್ವದ ಮತ್ತು ಪ್ರಿಯವಾದ ಹಬ್ಬಗಳಲ್ಲಿ ಒಂದಾದ ದೀಪಾವಳಿ ಹಬ್ಬದ ಪ್ರಬಂಧ ಬಗ್ಗೆ ಮಾತನಾಡೋಣ. ದೀಪಾವಳಿ ಎಂದರೆ ಬೆಳಕಿನ ಹಬ್ಬ. ಕತ್ತಲೆಯ ಮೇಲೆ ಬೆಳಕಿನ ವಿಜಯವನ್ನು ಸೂಚಿಸುವ ಈ ಹಬ್ಬವನ್ನು ಭಾರತದೆಲ್ಲೆಡೆ ಭಕ್ತಿ, ಹರ್ಷ, ಸಂತೋಷ ಮತ್ತು ವೈಭವದಿಂದ ಆಚರಿಸಲಾಗುತ್ತದೆ. ಇದು ಕೇವಲ ಧಾರ್ಮಿಕ ಹಬ್ಬವಲ್ಲ, ಸಾಮಾಜಿಕ, ಸಾಂಸ್ಕೃತಿಕ, ಆರ್ಥಿಕ, ಪರಿಸರದ ಅಂಶಗಳನ್ನು ಒಳಗೊಂಡಿದೆ. ದೀಪಾವಳಿ ಎಂಬ ಪದವು ದೀಪ ಮತ್ತು ಅವಳಿ ಎಂಬ ಎರಡು ಪದಗಳಿಂದ ಕೂಡಿದೆ. ದೀಪ ಎಂದರೆ ಬೆಳಕು, ಅವಳಿ ಎಂದರೆ ಸಾಲು, ಅಂದರೆ ದೀಪಗಳ ಸಾಲು ದೀಪಾವಳಿ ಎಂದರ್ಥ. ಈ ಹಬ್ಬವನ್ನು ಆಶ್ವಯುಜ ಮಾಸದ ಅಮಾವಾಸ್ಯೆಯಂದು, ಅಂದರೆ ಚಂದ್ರನಿಲ್ಲದ ರಾತ್ರಿಯಲ್ಲಿ ಆಚರಿಸಲಾಗುತ್ತದೆ. ಅದೇ ದಿನ ಲಕ್ಷ್ಮೀ ದೇವಿಯ ಆರಾಧನೆ, ದೀಪೋತ್ಸವ, ಹರ್ಷೋದ್ಗಾರಗಳು ನಡೆಯುತ್ತವೆ. ದೀಪಾವಳಿ ಹಬ್ಬದ ಹಿಂದೆ ಹಲವು ಪೌರಾಣಿಕ ಕಥೆಗಳು ಪ್ರಚಲಿತದಲ್ಲಿವೆ. ಮೊದಲನೆಯ ಕತೆ ರಾಮಾಯಣದ ಕತೆ. ಶ್ರೀರಾಮಚಂದ್ರರು ರಾವಣನನ್ನು ಸಂಹರಿಸಿ 14 ವರ್ಷಗಳ ವನವಾಸವನ್ನು ಮುಗಿಸಿ ಅಯೋಧ್ಯೆಗೆ ವಾಪಸ್ಸು ಬಂದಾಗ ಜನರು ಸಂತೋಷದಿಂದ ಮನೆ ಮನೆಗಳಲ್ಲಿ ದೀಪಗಳನ್ನು ಬೆಳಗಿಸಿ ಸ್ವಾಗತಿಸಿದರು. ಈ ಹಬ್ಬವನ್ನು ಅಂದು ಪ್ರಾರಂಭಿಸಿದರೆಂಬ ನಂಬಿಕೆ ಇದೆ. ಎರಡನೆಯ ಕತೆ ದಾನವರಾಜ ಬಲಿ ಮತ್ತು ವಿಷ್ಣು. ಇನ್ನೊಂದು ಕಥೆಯ ಪ್ರಕಾರ ಈ ದಿನ ದೇವತೆಗಳು ದಾನವರಾಜ ಬಲಿಯನ್ನು ಪಾತಾಳಕ್ಕೆ ಕಳುಹಿಸಿ ವಿಜಯೋತ್ಸವ ಆಚರಿಸಿದರು. ಈ ದಿನವನ್ನು ಬಲಿಪಾಡ್ಯಮಿ ಎಂದು ಕರೆಯಲಾಗುತ್ತದೆ. ಮೂರನೆಯ ದಿನ ಲಕ್ಷ್ಮೀ ದೇವಿಯ ಪ್ರತ್ಯಕ್ಷ. ಕ್ಷೀರಸಾಗರ ಮಂಥನದ ಸಮಯದಲ್ಲಿ ಲಕ್ಷ್ಮೀದೇವಿ ಅಮಾವಾಸ್ಯೆಯ ದಿನದಲ್ಲಿ ಪ್ರತ್ಯಕ್ಷಳಾದಳು ಎಂಬ ನಂಬಿಕೆಯೂ ಇದೆ. ಆದ್ದರಿಂದ ಈ ದಿನ ಲಕ್ಷ್ಮೀ ಪೂಜೆಗೆ ಮಹತ್ವ ನೀಡಲಾಗುತ್ತದೆ.
ದೀಪಾವಳಿ ಹಬ್ಬವನ್ನು 4ರಿಂದ 5 ದಿನಗಳ ಕಾಲ ಆಚರಿಸಲಾಗುತ್ತದೆ. ಪ್ರತಿಯೊಂದು ದಿನಕ್ಕೂ ವಿಶಿಷ್ಟ ಮಹತ್ವವಿದೆ. ಧನತ್ರಯೋದಶಿ, ಆಯುರ್ವೇದ ದೇವತೆ ಧನ್ವಂತರಿಯ ಆರಾಧನೆ ಮಾಡಲಾಗುತ್ತದೆ. ನರಕ ಚತುರ್ದಶಿ, ನರಕಾಸುರನ ಸಂಹಾರವಾದ ದಿನ. ಜನರು ಬೆಳಿಗ್ಗೆ ಎಣ್ಣೆ ಸ್ನಾನ ಮಾಡಿ ಹಬ್ಬದ ಸಿದ್ಧತೆ ಪ್ರಾರಂಭಿಸುತ್ತಾರೆ. ಅಮಾವಾಸ್ಯೆ, ಲಕ್ಷ್ಮೀ ಪೂಜೆ. ಈ ದಿನ ಮನೆ ಮನೆಗಳಲ್ಲಿ ಲಕ್ಷ್ಮೀ ದೇವಿಯ ಪೂಜೆ ಮಾಡಲಾಗುತ್ತದೆ. ದೀಪಗಳನ್ನು ಬೆಳಗಿಸಿ ಕತ್ತಲೆಯನ್ನು ನಿವಾರಿಸುವ ಸಂಪ್ರದಾಯವಿದೆ. ಬಲಿಪಾಡ್ಯಮಿ, ದಾನವರಾಜ ಬಲಿಯ ಆರಾಧನೆ. ರಾಜ ಬಲಿ ಮತ್ತು ವಿಷ್ಣುವಿನ ಕಥೆಯನ್ನು ಸ್ಮರಿಸುವುದು. ಯಮ ದ್ವಿತೀಯೆ, ಬಾಯಿ ದೂಜ್, ಸಹೋದರ ಮತ್ತು ಸಹೋದರಿಯರ ಬಾಂಧವ್ಯವನ್ನು ಸ್ಮರಿಸುವ ದಿನ. ಈ ದಿನಗಳಲ್ಲಿ ಮನೆ ಮನೆಗಳಲ್ಲಿ ಸ್ವಚ್ಛತೆ ಮಾಡುವುದು, ಬಣ್ಣ ಬಣ್ಣದ ರಂಗೋಲಿ ಬಿಡುವುದು, ಹೊಸ ಬಟ್ಟೆ ಧರಿಸುವುದು, ಪಟಾಕಿ ಸಿಡಿಸುವುದು, ಸಿಹಿ ತಿಂಡಿ ತಯಾರಿಸಿ ಹಂಚಿಕೊಳ್ಳುವುದು ಹಬ್ಬದ ಭಾಗವಾಗಿದೆ. ದೀಪಾವಳಿಯ ಮಹತ್ವ. ದೀಪಾವಳಿ ಹಬ್ಬವು ಅಂಧಕಾರದ ಮೇಲೆ ಬೆಳಕಿನ ಜಯ, ಅಜ್ಞಾನದ ಮೇಲೆ ಜ್ಞಾನದ ವಿಜಯ, ದುಷ್ಟದ ಮೇಲೆ ಸತ್ಪ್ರವೃತ್ತಿಯ ಜಯ, ಒಗ್ಗಟ್ಟಿನ ಮತ್ತು ಹಂಚಿಕೊಳ್ಳುವ ಮನೋಭಾವದ ಪ್ರತೀಕ ಆಗಿದೆ. ಈ ದಿನ ವ್ಯಾಪಾರಸ್ಥರು ಹೊಸ ಹಿಸಾಬು ಪುಸ್ತಕಗಳನ್ನು ಆರಂಭಿಸುತ್ತಾರೆ. ಇದನ್ನು ಹೊಸ ಆರ್ಥಿಕ ವರ್ಷದ ಪ್ರಾರಂಭವೆಂದು ಪರಿಗಣಿಸುತ್ತಾರೆ. ಹಬ್ಬದ ಸಮಯದಲ್ಲಿ ಬಡವರಿಗೂ ಸಿಹಿ ತಿಂಡಿ, ಬಟ್ಟೆ, ಉಡುಗೊರೆ ನೀಡುವ ಸಂಪ್ರದಾಯವೂ ಇದೆ. ಇತ್ತೀಚಿನ ಕಾಲದಲ್ಲಿ ಪಟಾಕಿಗಳ ಅತಿಯಾದ ಬಳಕೆ ಪರಿಸರ ಮಾಲಿನ್ಯವನ್ನು ಉಂಟುಮಾಡುತ್ತಿದೆ. ಧೂಮ, ಶಬ್ದದಿಂದ ವಾತಾವರಣ ಮತ್ತು ಜೀವಿಗಳಿಗೆ ತೊಂದರೆ ಉಂಟಾಗುತ್ತಿದೆ. ಆದ್ದರಿಂದ ನಾವು ಪರಿಸರ ಸ್ನೇಹಿಯಾಗಿ ದೀಪಾವಳಿ ಆಚರಿಸಬೇಕಾಗಿದೆ. ಪಟಾಕಿ ಸಿಡಿಸುವ ಪ್ರಮಾಣವನ್ನು ಕಡಿಮೆ ಮಾಡುವುದು, ದೀಪಗಳನ್ನು ಬಳಸಿ ಪ್ರಕಾಶಮಾನ ವಾತಾವರಣ ಸೃಷ್ಟಿಸುವುದು, ಪ್ಲಾಸ್ಟಿಕ್ ಅಲಂಕಾರ ಬದಲು ಹೂವು, ತೈಲದ ದೀಪ, ಹಳೆಯ ವಸ್ತುಗಳನ್ನು ಮರುಬಳಕೆ ಮಾಡುವುದು ಮುಂತಾದ ಕ್ರಮಗಳಿಂದ ಹಬ್ಬವನ್ನು ಶುದ್ಧವಾಗಿ ಆಚರಿಸಬಹುದು.
ದೀಪಾವಳಿ ಹಬ್ಬವು ಕುಟುಂಬ, ಬಂಧು, ಸ್ನೇಹಿತರನ್ನು ಒಟ್ಟುಗೂಡಿಸುತ್ತದೆ. ಹಬ್ಬದ ಸಂದರ್ಭಗಳಲ್ಲಿ ಎಲ್ಲರೂ ಸೇರಿ ಸಂತೋಷ ಹಂಚಿಕೊಳ್ಳುವುದು, ಒಟ್ಟಾಗಿ ಊಟ ಮಾಡುವುದು, ಪರಸ್ಪರ ಉಡುಗೊರೆ ನೀಡುವುದು ನಮ್ಮ ಸಂಸ್ಕೃತಿಯ ಭಾಗವಾಗಿದೆ. ಗ್ರಾಮಗಳಲ್ಲಿ ದೀಪಾವಳಿ ಹಬ್ಬದ ಸಮಯದಲ್ಲಿ ಹೊರೆಯ ಹಬ್ಬಗಳು, ಜಾತ್ರೆಗಳು, ನಾಟಕಗಳು, ಕ್ರೀಡೆಗಳು ನಡೆಯುತ್ತವೆ. ನಗರಗಳಲ್ಲಿ ದೀಪಾಲಂಕಾರದಿಂದ ಬೀದಿಗಳು, ದೇವಾಲಯಗಳು, ಮಳಿಗೆಗಳು ಪ್ರಕಾಶಮಾನವಾಗುತ್ತವೆ. ದೀಪಾವಳಿ ಹಬ್ಬವು ಕೇವಲ ಹಬ್ಬವಲ್ಲ, ಅದು ಬೆಳಕು, ಶುದ್ಧತೆ, ಭಕ್ತಿ, ಹರ್ಷ, ಒಗ್ಗಟ್ಟು ಮತ್ತು ಸಂಸ್ಕೃತಿಯ ಸಂಕೇತವಾಗಿದೆ. ನಾವು ಈ ಹಬ್ಬವನ್ನು ಆಚರಿಸುವಾಗ ಅದರ ನಿಜವಾದ ಅರ್ಥವನ್ನು ಮನಗಂಡು, ಪರಂಪರೆಯನ್ನು ಕಾಪಾಡಿ, ಪರಿಸರ ಸ್ನೇಹಿಯಾಗಿ, ಎಲ್ಲರಿಗೂ ಸಂತೋಷ ಹಂಚುವ ರೀತಿಯಲ್ಲಿ ಆಚರಿಸೋಣ.